ಸರ್, ಈಗ ಈ ಮೆಟ್ರೋ ದರ ಪರಿಷ್ಕರಣೆ ಇದ್ರ ನಡುವೆ ಈಗ ನಿಮ್ಗೆ ನಡೀತ ಸಿ
ನೋಡಿ, ಅವರು ನಮ್ಮ ಹತ್ರ ಏನು ಕನ್ಸಲ್ಟ್ ಮಾಡಿಲ್ಲ. ಅವ್ರಿಗೆ ಅಥಾರಿಟಿ ಇದೆ. Central government secretary is the chairman, he has taken a decision. ಅರ್ಥ ಆಯ್ತಾ? ನಾನು ಹೋಗಿ ಬೆಂಗಳೂರಲ್ಲಿ ಹೋಗಿ ನಾನು ನಾ ಇವತ್ತೋ ಇಲ್ಲ ಅಂದರೆ ನಾಡಿದ್ದೋ ನಾನು ಮಾತಾಡ್ತೀನಿ. ಅರ್ಥ ಆಯ್ತಾ? ನಮಗೂ ಯಾರಿಗೂ ಜನರಿಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ. But what is the financial structure, what has happened, ಅದನ್ನು ನಾನು ನೋಡಬೇಕಾಗುತ್ತೆ.
ಸರ್, ಮತ್ತೆ ಈಗ ಈ ಇವತ್ತು ನಿನ್ನೆ ನೀವು ಯಾವ ಪ್ರೋಗ್ರಾಮಿಗೆ ಹೋಗಿದ್ರೆ ಅಲ್ಲಿ ನಿಮ್ಮನ್ನು ಸಿ ಎಂ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಕನಸು ತುಂಬ ಇದೆ ಜನರಿಗೆ.
ಎಲ್ರಿಗೂ ಇದೆ, ಶಾಸಕರಿಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ.
ನಿಮಗಿದೆಯಾ ಸರ್?
ಪಾರ್ಟಿ ಏನು ಹೇಳ್ತದೆ ಕೇಳಬೇಕು ನಾವೆಲ್ಲ.
ಸರ್, ಇನ್ನೊಂದು, ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅವರು ಸಿ ಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ.
ತಪ್ಪೇನಿದೆ? ಅವ್ರವ್ರ ಅಭಿಮಾನಿಗಳು ಅವ್ರು ಆಸೆ ಪಡ್ತಾರೆ, ಅದಕ್ಕೆಲ್ಲ ನಾನು ಬೇಡ ಅಂತ ಹೇಳೋಕ್ಕಾಗಲ್ಲ.
ಸರ್, ಡೆಲ್
ಬಳಿಕ ಏನಾದರೂ ನಿರೀಕ್ಷೆ ಮಾಡ್ಬೋದೇ ಜನ ಅಂತ ಬಜೆಟ್ ಬಳಿಕ?
ಬಜೆಟ್ ಬಳಿಕ ನಿಮ್ಮನ್ನು ಸಿ ಎಂ ಆಗಿ ನಿರೀಕ್ಷೆ.
Time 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 will answer.
Sir.